ರಾಮನ ಬಂಟ ಆಂಜನೇಯ, ರಾಮನ ತಂದೆ ದಶರಥ ಮಹಾರಾಜನ ಎಲ್ಲೂ ದೇವಸ್ಥಾನ ಇಲ್ಲ. ಎಲ್ಲಿ ಯಾವ ರೋಡಲ್ಲಿ ಹೋಗ್ಲಿ, ಯಾವ ಊರಿಗೆ ಎಂಟ್ರಿ ಆಗ್ಲಿ, ಎಲ್ಲ ಆಂಜನೇಯನ ದೇವಸ್ಥಾನ ನೀವು ನೋಡ್ತಾ ಇದ್ದೀರಿ. ಯಾಕೆ ರಾಮನ ತಂದೆ ಬಿಟ್ಟು ರಾಮನ ಬಂಟನ ದೇವಸ್ಥಾನ ಮಾಡ್ತಾರೆ ಅಂದ್ರೆ, ಸಮಾಜದಲ್ಲಿ ಯಾರು ಸೇವೆ ಮಾಡ್ತಾರೆ ಸಮಾಜ ಅವ್ರನ್ನ ಗುರುತಿಸ್ತದೆ. ಹಂಗೆ ನೀವು ಕಾಂಗ್ರೆಸ್ ಪಕ್ಷಕ್ಕೆ ನೀವೊಂದು ಆಧಾರ ಸ್ತಂಭ. You are the root. If we forget the root, we will not get the fruit. What I am trying to tell the delegates from all over who have come from different parts of the country here, you should not forget. I am telling you who is Anjaneya, who is Rama's father. Wherever you go, you will find a temple of Anjaneya, not Rama's father, Rama's Banta. Because Rama is a man, is Rama Shishya Anjaneya is a Sevaka. Since he sacrificed lot of things for the sake of those kingdom and fought, that is why temples all over the country is been seen. So you should feel confidence within yourself. ನಿಮ್ಗೆ ನಾನು ಏನ್ ಕೇಳ್ತಾ ಇದ್ದೀನಿ ಅಂದ್ರೆ, ಎರಡನೇ ವಿಚಾರ ಏನ್ ನಿಮ್ಮ ಹತ್ರ ಏನ್ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಅಂದ್ರೆ, ನಾವು ಸೇವಾದಳದವರು, ನಾವೇನೋ ಒಂದು ಕಾಂಗ್ರೆಸ್ ಪಕ್ಷದ ನಮ್ದು ಕೊನೆ ಅಂಕ, ನಮ್ಮನ್ನ ಗುರ್ಸೋದಿಲ್ಲ, ನಮ್ಮ ಅಟೆಂಡರ್ಗಳು ಪ್ಯೂನ್ ತರ ಕೆಲವರು ಇಟ್ಕೊಂಡಿದ್ದಾರೆ ಅನ್ನೋದು ನಿಮ್ಮ ತಲೆಯಿಂದ ಬರಬೇಕು, ತಲೆಯಿಂದ ತೆಗಿಬೇಕು. ನಿಮ್ಮಲ್ಲೂ ಕೂಡ ನಾಯಕತ್ವದ ಗುಣ ಇದೆ ಅಂತ ಹೇಳಿ ಇಂದಿರಾ ಗಾಂಧಿಯವರೇ ಸೇವಾದಳಕ್ಕೆ ತಾನೇ ಅಧ್ಯಕ್ಷತೆ ಸ್ಥಾನವನ್ನ ಉಳಿಸ್ಕೊಂಡು ಈ ದೇಶದ ಪ್ರಧಾನಮಂತ್ರಿಯಾಗಿ ಅಧ್ಯಕ್ಷ ಸ್ಥಾನವನ್ನು ಉಳಿಸ್ಕೊಂಡು ಬಂದದ್ದು ಒಂದು ಇತಿಹಾಸ. Am I right, Prasad?